ಇಬ್ಬರು ಮಹಿಳೆಯರಿದ್ದಾರೆ, ಇವರ ಬಗ್ಗೆ ಹೇಳಬೇಕಾಗಿಲ್ಲ. ಯಾಕಂದರೆ ಈ ಮಹಿಳೆಯರು ಮೊದಲು ಮನೆಯೊಳಗೆ ಇದ್ದಿದ್ರು. ಈಗ ಒಂದು 5-6 ವರ್ಷದಿಂದ ಇವರ ಕತೆ ಅಂದರೆ ಭಯಂಕರ, ಭಾಳ ಖುಷಿ ಆಗ್ತದೆ. ಎಲ್ಲ ಕಾರ್ಯಕ್ರಮದಲ್ಲೂ ಇದ್ದಾರೆ. ನಾಟಕ ಬೇಕಾ, ಯಕ್ಷಗಾನ ಬೇಕಾ, ಸಾಹಿತ್ಯ ಬೇಕಾ. ನಾವು ಒಂದು 27 ಶಾಲೆಗಳಿಗೆ ಹೋಗಿದ್ದೇವೆ ಮಕ್ಕಳಿಗೆ ಸಾಹಿತ್ಯ ಪ್ರೇರಣೆ ಕೊಡಲಿಕ್ಕೆ. ಅಚ್ಯುತ ಉಪಚಾರ ಹ್ಞೂ ಹ್ಞೂ ಅಂತಾರೆ, ಯಾಕಂದರೆ 27ಕ್ಕೂ ಬಿಡಲಿಲ್ಲ, ಅವರನ್ನು ಕರ್ಕೊಂಡು ಹೋಗಿದ್ದೆ. ಮಕ್ಕಳಿಗೆ ಪ್ರೇರಣೆ ಕೊಡಲಿಕ್ಕೆ ಇವರೆಲ್ಲ ನಮಗೆ ಸಹಕಾರ ನೀಡಿದವರು. ಇವರು ಸಾಹಿತ್ಯವನ್ನು ಬೆಳೆಸುವುದರ ಜೊತೆಯಲ್ಲಿ ಇನ್ನಷ್ಟು ಸಮಾಜಕ್ಕೆ ಕೊಡ್ತಾರೆ. ನಾನು ಆಲೋಚನೆ ಮಾಡೋದು, ನಮ್ಮನೆ ಹೆಂಗಸರು ಏನಾದ್ರು ಕಾರ್ಯಕ್ರಮ ಬಾ ಅಂದರೆ ಇಲ್ಲ ಪುರ್ಸೋತಿಲ್ಲ, ಆ ಹೆಂಗಸರಿಗೆಲ್ಲ ಕೆಲಸ ಇಲ್ಲ ಅನ್ಸುತ್ತೆ, ಇವ್ರಿಗೆ ಹೆಂಗೆ ಪುರ್ಸೋತಾಯಿತು ಅಂತ ಆಲೋಚನೆ ಮಾಡೋದು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗ ಭಜನೆಗಳು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ನೋಡ್ತೇವೆ, ಅಲ್ಲಲ್ಲಿ ಮಹಿಳೆಯರು ಸೇರಿಕೊಂಡಿದ್ದಾರೆ, ಮನೆಯನ್ನು ಬಿಟ್ಟು ಹೊರಗೆ ಬಂದು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆ ಮಹಿಳಾ ಪ್ರಾತಿನಿಧ್ಯವೂ ಉಂಟು. ಮುಖ್ಯವಾಗಿ ಮಹಿಳೆಯರು ಬಂದು ಸಮಾಜಕ್ಕೆ ಏನನ್ನಾದರೂ ಕೊಡ್ತಾ ಇದ್ದರೆ ಮಕ್ಕಳು ಮುಂದೆ ಬರ್ತಾರೆ. ಇವತ್ತು ಯಕ್ಷಗಾನಕ್ಕಿರಲಿ, ನಾಟಕಕ್ಕಿರಲಿ, ಎಷ್ಟು ಜನ ಯುವಕರು ಮಕ್ಕಳು ಬರ್ತಾರೆ? ಬರುವುದಿಲ್ಲ. ಕ್ರೀಡಾಂಗಣದಲ್ಲಿದ್ದಾರೆ, ಕ್ರೀಡಾಂಗಣದಲ್ಲೂ ಇಲ್ಲ, ಅದರಲ್ಲಾದರೂ ಇದ್ದರೆ ಹೋಗಲಿ, ಒಂದು ದೇಹದಾಢ್ಯವಾಗಿ ಇರ್ತಾರೆ. ನಾವೇನೆಂದರೆ ವಿಮರ್ಶೆ ಮಾಡೋದು ಮತ್ತು ಟೀಕೆ ಮಾಡೋದು, ಇದೆರಡು ನಮಗೆ ಬಹಳ ಚೆನ್ನಾಗಿ ಗೊತ್ತು. ವಿದ್ಯೆಯನ್ನು ಕಲಿಸಬೇಕಾದವನು ಶಾಪವನ್ನು ಕೊಟ್ಟ ಕರ್ಣನಿಗೆ, ಹಾಲನ್ನು ಕೊಟ್ಟು ಉಮಿಸಿ ಆ ಮಗುವನ್ನು ಬೆಳೆಸಬೇಕಾದ ತಾಯಿ ನದಿಯ ನೀರಿನಲ್ಲಿ ಬಿಟ್ಟಳು. ಅದೇ ಕಾರಣ ಸಂಬಂಧಿಕರೊಡನೆ ಚಂದವಾಗಿ ಇರಬೇಕಾದವರು ಅವರ ಹೆಡೆಮುರಿ ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟರು. ಅದೇ ಕಾರಣ ಕುರುಕ್ಷೇತ್ರದಲ್ಲಿ ವರವನ್ನು ಕೊಡಬೇಕಾದ ಇಂದ್ರ ಹೋಗಿ ಕರ್ಣಕುಂಡಲವನ್ನು ಕೇಳಿದ. ಅದೇ ಭೂತಾಯಿ ಅವಳನ್ನು ಹೊರಬೇಕಾಗಿತ್ತು, ಸಲಹಬೇಕಾಗಿತ್ತು. ರಥದ ಚಕ್ರ ಹೂತು ಹೋಗಿ ಕರ್ಣ ಅಲ್ಲಿ ಇದ್ದಾನೆ. ನಾನು ಚಿಂತನೆ ಮಾಡೋದು ಏನಂದರೆ, ಈ ಕರ್ಣನ ದುರಂತ ಯಾಕೆ ಹಾಗಾಯಿತು? ಕರ್ಣ ಇರಲಿ, ಕರ್ಣಾರ್ಜುನ ಕಾಳಗದ ಒಂದು ವಿಷಯ, ಈ ವಿಷಯ ತಗೊಂಡದ್ದು ಯಾಕಂದರೆ, ಕರ್ಣ ಅಥವಾ ಅರ್ಜುನ ಅಥವಾ ಶಲ್ಯ, ಕೃಷ್ಣ, ನಾವೇನು ಮಾಡ್ತೇವೆ, ಅವರಲ್ಲಿರುವ ಆ ಯಾವುದೋ ಒಂದು ಪ್ರಸಂಗವನ್ನು ನೋಡಿದಾಗ ಅದರ ಸಾಹಿತ್ಯವನ್ನು ಅಥವಾ ಅವನ ವ್ಯಕ್ತಿತ್ವವನ್ನು ನನಗೆ ಯಾಕೆ ಬರುವುದಿಲ್ಲ, ಆ ವ್ಯಕ್ತಿತ್ವವನ್ನು ನಾವು ಪಡೆಯುವ ಬಗ್ಗೆ ಯಾಕೆ ಚಿಂತನೆ ಮಾಡೋದಿಲ್ಲ? ನಾವು ಆಲೋಚನೆ ಮಾಡೋದೇನು, ಭಾಗವತರು ಯಾರು, ಮೈರ ಸಾಕ ಇಲ್ಲ, ಅದೊಂಚೂರು ನಾವು ಕಣ ಹೋಯಿಲ್ಲ, ಹಿಂಗಿಂದೇ ಮಾತಾಡೋದು ಆಯಿತಾ. ಕರ್ಣ ಹಾಕಿದ್ಯಾರು, ಕೋಟ ಸುರೇಶ, ಸಾಕು, ಅದು ಒಂದು ಸ್ವಲ್ಪ ಆ ಜಾಪು ಇನ್ನೊಂಚೂರು ಬರ್ಕ, ಆದರೂ ಆ ಮೊದಲೆಲ್ಲ ಕಂಡಂಗೆ ಆಗಿಲ್ಲ. ಶಲ್ಯ ಹಾಕಿದ್ಯಾರ, ಸುಚೀಂದ್ರ ಅಂದ್ಯಾರ, ಇಲ್ಲ ಇಲ್ಲ, ಅದು ಆ ತಿರುಗು ಜಾಪ ಇವ್ರದ್ದೆಲ್ಲ ಬರಲಿಲ್ಲ. ಪ್ರತಿಯೊಬ್ಬರನ್ನು ಟೀಕೆ ಮಾಡೋದೇ ಹೊರತು ಅವರವರಲ್ಲಿರುವಂತಹ ವ್ಯಕ್ತಿತ್ವ, ಸಾಹಿತ್ಯ, ಅವರು ಮಾತನಾಡುವ ಕ್ರಮ ಅದನ್ನು ತಿಳ್ಕೊಳ್ಳಿಕ್ಕೆ ನಾವು ಹೋಗುವುದಿಲ್ಲ. ಟೀಕೆ ಮತ್ತು ಇದುಂಟಲ್ಲ, ವಿಮರ್ಶೆ ಮಾಡೋದು ಭಾಳ ಸುಲಭ. ಓದ್ಕೊಂಡು ಎಷ್ಟು ಬೇಕಾದ್ರೂ ಹೇಳ್ಬೋದು. ಭಾಗವತರ ಕೆಳಗೆ ಇಳಿದುಕೊಂಡು ಶುರು ಮಾಡುತ್ತೆ ನಾವು. ವೇಷಧಾರಿಗಳು ಕೆಳಗಿಳಿದು ಅವರಿದ್ರೆ ಹೇಳೋದಿಲ್ಲ, ನಾವು ನಾವೇ ಒಂದಿಷ್ಟು ಹೇಳೋದು. ಈ ಬುದ್ಧಿಯನ್ನು ಬಿಟ್ಟು ನಾವು ಅದರಲ್ಲಿ ನಮಗೆ ಏನು ಸಿಗ್ತದೆ, ನಾವೀಗ ಪ್ರಸಂಗವನ್ನು ನೋಡ್ತೇವೆ, ಅದರಲ್ಲಿ ನಮಗೇನು ಸಿಗ್ತದೆ? ಬರೇ ಮನರಂಜನೆ ಉದ್ದೇಶ ಅಲ್ಲ ಅಲ್ಲ, ನಾವು ಏನಾದರೂ ಅದರಿಂದ ಪಡಿಬೇಕು ಅಥವಾ ನಮ್ಮ ಜೀವನದ ಕ್ರಮವನ್ನು ಬದಲಾಯಿಸಿಕೊಳ್ಳಬೇಕು. ಆ ಆಲೋಚನೆ ಈ ಸಾಹಿತ್ಯದಲ್ಲಿ ಸಿಗ್ತದೆ ಅನ್ನೋದು ನನ್ನ ಆಲೋಚನೆ. ಇನ್ನು ಹೆಚ್ಚು ಮಾತನಾಡುವುದಿಲ್ಲ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ನಮಸ್ಕರಿಸಿ, ಅದೇ ರೀತಿಯಲ್ಲಿ ತಾರನಾಥ ಹೊಳ್ಳರು ಒಂದಿಷ್ಟು ಕಾರ್ಯಕ್ರಮ ಮಾಡ್ತಾರೆ. ಒಂದಿಷ್ಟು ಕಾರ್ಯಕ್ರಮ ಮಾಡಿ ಅವ್ರಿಗೆ ಮತ್ತೆ ಕೆಲಸ ಇಲ್ಲ, ರಿಟೈರ್ಡ್ ಆದಲ್ಲ, ಇದೇ ಮಾತು, ಅದೇ ಆ ವಿಮರ್ಶೆ ಬಗ್ಗೆ ಹೇಳೋದು ನಾನು, ಮತ್ತೇನು ಕೆಲಸ ಇಲ್ಲ ಅವರಿಗೆ ವಿಮರ್ಶೆ ಮಾಡೋದು. ಆದ್ದರಿಂದ ನಾನು ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಶ್ರೀಯುತ ತಾರನಾಥ ಹೊಳ್ಳರನ್ನು ಗುರುತಿಸಬೇಕಂತ ಮಾಡಿದ್ದೇವೆ. ದಯವಿಟ್ಟು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರು ವೇದಿಕೆ
ಬನ್ನಿ ಸರ್, ಬನ್ನಿ. ಸತೀಶ್ ದಾಸ್ ಅವರು ಬನ್ನಿ. ಮನೋಹರ್ ಭಟ್ರು ಬನ್ನಿ. ಮನೋಹರ್ ಭಟ್ರು ಇದ್ರಾ? ಬಾ. ಹೊಳ್ಳರದೇ ವೇದಿಕೆಯಲ್ಲಿ ಹೊಳ್ಳರಿಗಾಗಿ ಒಂದು ಸನ್ಮಾನ. ಇದು ಎಣಿಸದೇ ಬಂದ ಒಂದು ಯೋಗ ಭಾಗ್ಯ ಅಂತ ತಿಳಿದಕ್ಕೆ ಇಷ್ಟಪಡ್ತೇನೆ. ಸಾಹಿತ್ಯ ಪರಿಷತ್ತಿನವರು ಮಾಡಿದಂತಹ ಈ ಒಂದು ಕಿರು ಸನ್ಮಾನವನ್ನು ಸ್ವೀಕರಿಸುತ್ತಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಅಧ್ಯಕ್ಷರಾದಂತಹ ಶ್ರೀ ಕೆ ತಾರನಾಥ ಹೊಳ್ಳರಿಗೆ ಅವರ ಜೀವನ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡುವಂತೆ, ಅವರಿಂದ ನಾವು ಪ್ರೇರಿತರಾಗುವಂತೆ ಆಗಲಿ ಅಂತ ಹಾರೈಸ್ತಾ ಈ ಸಂದರ್ಭದಲ್ಲಿ ಅವರನ್ನು ಗುರುತಿಸಿಕೊಂಡಿರೋದಕ್ಕೆ ನಮಗೂ ಸಹ ಹೆಮ್ಮೆಯಾಗಿದೆ. ಕಾರ್ಯಕ್ರಮದ ಅಂತಿಮ ಸಭಾ ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಬಂದು ತಲುಪಿದ್ದೇವೆ. ವೇದಿಕೆಯಲ್ಲಿರುವ ಗಣ್ಯರನ್ನೇ ಧನ್ಯವಾದ ಅರ್ಪಿಸುವಂತಹ ಕಾರ್ಯಕ್ರಮ ಸಂಘದ ಕಾರ್ಯದರ್ಶಿ ಕೆ ಶೀನಾ ಇವರಿಂದ.
ಗೆಳೆಯರ ಬಳಗ ರಿಜಿಸ್ಟ್ರಾರ್ ಕಾರ್ಕಡ ಸಾಲಿಗ್ರಾಮ, ಕರ್ನಾಟಕ ಯಕ್ಷಧಾಮ ಹಾಗೂ ಭೂಮಿಕಾ ಕಲಾ ಪ್ರತಿಷ್ಠಾನ ಮಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಮನೆಯಂಗಳದಲ್ಲಿ ಸಾಹಿತ್ಯ ಮತ್ತು ಸನ್ಮಾನ ಹಾಗೂ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ಈ ಎಲ್ಲ ಕಾರ್ಯಕ್ರಮಗಳ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀಯುತ ರಾಮಚಂದ್ರ ಐತಾಳ್ ಇವರಿಗೆ ಎಲ್ಲ ಸಂಸ್ಥೆಗಳ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಉದ್ಘಾಟನೆಯನ್ನು ಮಾಡಿದಂಥ ಶ್ರೀ ಎಚ್ ಜನಾರ್ದನ ಹಂದೆ, ಕಲಾ ಸಾಹಿತಿ, ಮಂಗಳೂರು ಇವರಿಗೂ ಕೂಡ ಎಲ್ಲ ಸಂಸ್ಥೆಯ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದಂಥ ಸಾಹಿತಿ ಶ್ರೀ ನರೇಂದ್ರ ಕುಮಾರ್ ಕೋಟ ಇವರಿಗೂ ಕೂಡ ಎಲ್ಲ ಸಂಸ್ಥೆಗಳ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಈ ಸಮಾರಂಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿದಂಥ ಎಲ್ಲ ಸಾಧಕರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪತ್ರಕರ್ತರಿಗೂ ಹಾಗೆ ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ಕಾರ್ಯಕ್ರಮವನ್ನು ಬಿತ್ತರಿಸುತ್ತಂಥ Srinivas Upadhyaya ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಸ್ಥಳಾವಕಾಶ ನೀಡಿದಂಥ ಶ್ರೀ ತಾರನಾಥ ಹೊಳ್ಳ ಇವರಿಗೂ ಕೂಡ ನಮ್ಮೆಲ್ಲ ಸಂಸ್ಥೆಯ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಂಥ ಎಲ್ಲ ಸಭಿಕರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ವಿರಾಮ ಇಡ್ತಿದ್ದೇವೆ.
ಇದೀಗ ಲಘು ಉಪಹಾರದ ವ್ಯವಸ್ಥೆ ವೇದಿಕೆಯ ಇನ್ನೊಂದು ಬದಿಯಲ್ಲಿ ಇದೆ. ದಯವಿಟ್ಟು ಎಲ್ಲ ಆಗಮಿಸಿದಂತಹ ಎಲ್ಲರಿಗೂ ವಿನಂತಿ ಏನಂದ್ರೆ.